ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾನಿವತ್ತು ನಿಮಗೆ ವಿಶಿಷ್ಟವಾದಂಥ ಒಂದು ಟಿಫಿನ್ ಅಥವಾ ಊಟಕ್ಕೆ ಪನ್ನೀರ್ ಪರೋಟ ಮಾಡೋದು ತೋರಿಸ್ತೀನಿ ಹೆಂಗಂತ. ಮೊದಲಿಗೆ ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಮೈದಾ ಹಿಟ್ಟು ತಗೋರಿ, ಎರಡು ಈಕ್ವಲ್ಗಿ. ಒಂದು ಚಿಟಿಕೆ ಉಪ್ಪು ಹಾಕೋರಿ, ಒಂದು ಸ್ಪೂನು ಎಣ್ಣೆ ಹಾಕೋರಿ ಹಿಟ್ಟಿಗೆ ಕಲಸ್ಕೊಳಕ್ಕೆ. ಸ್ಮೂತ್ಗಿ ಬರಬೇಕಲ್ಲ ಹೋಳ್ಗೆಗೆ, ಹೋಳ್ಗೆ ಹಿಟ್ಟು ನಾದ್ತೀವಲ್ಲ ಅದೇ ಥರ ನಾದ್ಕೋಬೇಕು. ಉಪ್ಪು ಎಣ್ಣೆ ಹಾಕಿ ಹಿಟ್ಟನ್ನು ಎರಡು ಮಿದ್ಕೋರಿ. ಬರೀ ಮೈದಾದಾಗೂ ಮಾಡ್ಬೋದು, ನಾನು ಪೂರ ಮೈದಾ ಯೂಸ್ ಮಾಡೋದು ಬೇಡ ಅಂಥೇಳಿ ಇದನ್ನು ತೊಗೊಂಡು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡೀನಿ. ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡೀನಿ. ನೋಡಿರಿ, ಈ ಥರ ಹಿಟ್ಟು ಕೈಯಾಗ ಹೋಳ್ಗೆ ತುಂಬ್ತೀವಲ್ಲ ಆ ಥರ ಆಗಬೇಕು. ಪೂರ್ತಿ ಸ್ಮೂತ್ನು ಬೇಡ, ಗಟ್ಟಿನೂ ಬೇಡ, ಆ ಥರ ಇರಲಿ. ನೋಡಿರಿ, ನಿಮ್ಗೆ ಗೊತ್ತಾಗ್ತಿರ್ಬೇಕು ಇವಾಗ ಯಾವ ಥರ ಐತಿ ಕನ್ಸಿಸ್ಟೆನ್ಸಿ ಅಂತ. ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಹತ್ತು ಹದಿನೈದು ನಿಮಿಷ ಹಿಟ್ಟು ನೆನೆಯಕ್ಕೆ ಇಟ್ಬಿಡೋಣ. ಬೇಗ ನೆನೀತೈತೆ, ಅದ್ರೊಳಗೆ ಏನು ರವೆ ಇರಲ್ಲಲ್ಲ, ಹಾಗಾಗಿ ಬೇಗ ನೆನೀತೈತಿ. ಅದನ್ನ ಇಡೋಣ. ನಾನು ಪನ್ನೀರ್ ಪರೋಟ ಮಾಡೋಕೆ ಎರಡು ನೂರು ಗ್ರಾಮ್ ಪನ್ನೀರ್ ತೊಗೊಂಡೀನಿ. ಈಗ ಇದನ್ನು ಗ್ರೇಟ್ ಮಾಡ್ಕೊಳ್ಳೋಣ ಆ ಪನ್ನೀರನ್ನ. ನೀವು ನಿಮ್ಮ ಮನೆಯೊಳಗೆ ಎಷ್ಟು ಜನ ಅದಿರಿ ನೀವು ನೋಡ್ಕೊಂಡು ಮಾಡಿರಿ. ನಾವು ನಾಲ್ಕು ಜನಕ್ಕೆ ಆಗುವಷ್ಟು ಆಗುತ್ತೆ ಇದು, ನಾಲ್ಕು ಜನಕ್ಕೆ ಆಗುತ್ತೆ. ಎರಡು ನೂರು ಗ್ರಾಮ್ ಪನ್ನೀರ್ ತೊಗೊಂಡೀನಿ. ಅದಕ್ಕೆ ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕಿರಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಭಾಳ ರುಚಿ ಆಗುತ್ತೆ, ಒಂದು ಸಲ ಮಾಡಿ ನೋಡಿರಿ ನೀವು. ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ. ಇದು ಖಾರ ಜಾಸ್ತಿ ಇರೋದ್ರಿಂದ ನಾನು ಒಂದು ಸ್ಪೂನ್ ಹಾಕ್ಕೊಂಡೀನಿ, ನೀವು ಬೇಕಂದ್ರೆ ಇನ್ನೂ ಜಾಸ್ತಿ ಹಾಕ್ಕೋರಿ. ಧನಿಯಾ ಪುಡಿ ಅರ್ಧ ಚಮಚ ಧನಿಯಾ ಪೌಡ್ರ್ ಹಾಕ್ಕೋರಿ, ಅರ್ಧ ಚಮಚ ಗರಂ ಮಸಾಲ ಹಾಕೋರಿ. ಇದನ್ನು ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆಂದಾಗಿ ಸ್ಮೂತಾಗಿ ನಾದ್ರಿ. ಹಳಕೆ ಏನೂ ಇರಬಾರ್ದು ಅದ್ರೊಳಗೆ, ಸ್ಮೂತ್ ಬೆಣ್ಣೆ ಥರ ಆಗುತ್ತೆ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಬೆಣ್ಣೆ ಥರ ಆಗಬೇಕು, ಹೂರ್ಣ ಥರನ ಆಗುತ್ತೆ ನೋಡಿರಿ ಈ ಥರ. ಇದನ್ನು ಒಂದು ಐದು ನಿಮಿಷ ಇಡ್ರಿ, ಒಂದು ಐದು ಐದು ಹತ್ತು ನಿಮಿಷ ಇಟ್ಟು ಈಗ ನಿಮ್ಗೆ ಎಷ್ಟು ಬೇಕು ಸೈಜು ಅದು ಆ ಸೈಜು ಲಡ್ಡು ಮಾಡಿ ಇಟ್ಕೋರಿ ಫಸ್ಟಿಗೆನ. ಇದಕ್ಕೆ ಹಸಿ ಖಾರ, ಹಸಿ ಮೆಣಸಿನ್ಕಾಯಿ ಖಾರ ಬರುತ್ತಲ್ಲ, ಜಾಸ್ತಿ ಖಾರ ಬೇಕನ್ನೋರು ಸ್ವಲ್ಪ ಖಾರ ಎಕ್ಸ್ಟ್ರಾ ಹಾಕೋರಿ. ನಾನು ಮಕ್ಕಳಿಗೆ ಅಂತೇಳಿ ಸ್ವಲ್ಪ ಖಾರ ಕಡಿಮೆ ಹಾಕೀನಿ, ಹಾಗಾಗಿ ನೀವು ಜಾಸ್ತಿ ಹಾಕ್ಕೋಬೋದು. ನೋಡಿರಿ, ಈ ಥರ ಮಾಡಿ ಇಟ್ಕೋರಿ. ಸೇಮ್ ಹೋಳ್ಗೆ ಮಾಡೋ ಪ್ರೊಸೆಸನ್ನು, ಆದರೆ ಟೇಸ್ಟ್ ಸಖತ್ತಿರುತ್ತೆ. ಒಂದು ಸಲ ಮಾಡಿದ್ರಂದ್ರೆ ನಿಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ, ಮಾಡಿ ನೋಡಿರಿ. ನೋಡಿರಿ, ಹಿಟ್ಟು ನಾದಿಟ್ಟಿದ್ನೆಲ್ಲ ಫುಲ್ ನೆಂದಿತ್ತದ, ಹತ್ತು ನಿಮಿಷ ಸಾಕು. ನೋಡಿರಿ, ಹೋಳ್ಗೆ ಹಿಟ್ಟಿನ ಥರ ಆಗೈತಿ, ರವೆ ಇಲ್ಲಲ್ಲ, ಹಾಗಾಗಿ ಬೇಗ ನೆಂದೈತಿ. ನೀವು ಪೂರ್ತಿ ಗೋಧಿ ಹಿಟ್ಟು ಅಥವಾ ಪೂರ್ತಿ ಚಪ್ ಮೈದಾ ಹಿಟ್ಟು ಜೊತೆಗೇನು ಮಾಡ್ಕೋಬೋದು ಅದನ್ನು. ನೋಡಿರಿ, ಈ ಥರ ಲಟ್ಟಿಸ್ಕೊಂಡು ಹೂರಣ ತುಂಬ್ಕೊತೀವಲ್ಲ, ಹೋಳ್ಗೆ ತುಂಬ್ಕೊತೀವಲ್ಲ, ಅದೇ ಥರನ ತೊಗೋರಿ. ಆದ್ರೆ ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೋಬೇಕು ಇದನ್ನು. ಯಾಕಂತಂದ್ರೆ ಪನ್ನೀರ್ ಇದನ್ನು ತುಂಬ್ಕೋಬೇಕಂದ್ರೆ ಪನ್ನೀರ್ ಇಲ್ಲ ಅಂದ್ರೆ ಹೊರಗೆ ಕಾಣಿಸ್ಬಿಡ್ತೈತೆ, ತೆಳ್ಳಗಾದವು ಅಂದ್ರೆ ಪನ್ನೀರು ಹೊರಗೆ ಬರೋ ಚಾನ್ಸಸ್ ಇರ್ತೈತಿ ಬೇಯಿಸಬೇಕಾದ್ರೆ. ಅದಕ್ಕಂತನ ನಾನು ಸ್ವಲ್ಪ ಜಾಸ್ತಿನೇ ಹಿಟ್ಟು ತೊಗೊಂಡೀನಿ. ಹೋಳ್ಗೆಗೆಲ್ಲ ಸ್ವಲ್ಪ ಹಿಟ್ಟು ತೊಗೊತೀವಲ್ಲ, ಇದಕ್ಕೊಂದು ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೊಂಡು ದಪ್ಪಗೆ ಮಾಡಿರಿ. ದಪ್ಪಗನ್ನ ಲಟ್ಟಿಸ್ಕೊರಿ ಸ್ವಲ್ಪ, ಅಂದ್ರೆ ಉಬ್ಬಿತೈತಿ. ಫುಲ್ ತೆಳ್ಳಗೆ ಮಾಡೋ ಜರೂರತ್ತಿಲ್ಲ, ಯಾಕಂದ್ರೆ ಒಳಗೆ ಪನ್ನೀರ್ ಇರ್ತೈತಲ್ಲ, ಟೇಸ್ಟ್ ಇದ್ದೇ ಇರುತ್ತೆ ಹೆಂಗಿದ್ರು. ನೋಡಿರಿ, ಈ ಥರ ಸ್ಲೋ ಆಗಿ ಎಷ್ಟು ಸೂಪರ್ ಆಗ್ತಾವಂದ್ರೆ ನಿಮ್ಮ ನೋಡಿರಿ. ತವಾದೊಳಗೆ ಸಹ ಫುಲ್ ಉಬ್ಬಿ ಬಿಡ್ತಾವೆ ಹೊಟ್ಟಿ, ಅಂದ್ರೆ ಫುಲ್ ಉಬ್ಬಿ ಪುರಿ ಥರ ಉಬ್ಬುತ್ತೆ ಉಬ್ಬುತ್ತಾ ಸ್ಮೂತ್ ಆಗುತ್ತಾ, ಟೇಸ್ಟ್ ಆಗುತ್ತಾ ನೋಡಿರಿ. ಈ ಥರ ಲಟ್ಟಿಸ್ಕೊಂಡೀನಿ. ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಬಿಡ್ರಿ. ಈಗ ಮೇಲೇನು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಡ್ರಿ, ಎರಡು ಸೈಡನ್ನು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡ್ರಂದ್ರೆ ರುಚಿ ಸಖತ್ತಾಗಿರುತ್ತೆ ಮತ್ತು ಪುರಿ ಉಬ್ದಂಗೆ ಉಬ್ತೈತಿ. ಹೊಸ ರುಚಿ, ವಿಶಿಷ್ಟವಾದಂಥದ್ದು ಒಂದು ತಿಂಡಿ. ನನ್ನ ಮಗಗಂತೂ ಭಾಳ ಪ್ರೀತಿ ಇದು. ನಾನು ಆವಾಗವಾಗ ಅವ್ರಿಗೆ ಬೇಕಂದಾಗ ಮಾಡಿಕೊಡ್ತೀನಿ. ನೋಡಿರಿ ಎಷ್ಟು ಚಂದ ಐತಿ, ಹೆಂಗೂ ಉಬ್ಬುತ್ತೆ ನೋಡಿರಿ, ಅದು ಪುರಿ ಉಬ್ಬುದ್ದಂಗೆ ಉಬ್ತೈತಿ. ಹೌದಾ ನೋಡಿರಿ, ಸ್ ಭಾರಿ ಟೇಸ್ಟ್ ಆಗ್ತಾವೆ. ನೀವು ಒಂದು ಸಲ ಮಾಡಿ ನೋಡಿರಿ, ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ನಾನು. ಯಾಕಂದರೆ ಎಲ್ಲರೂ ಆಲೂ ಪರೋಟ ಅದು ಇದು ಎಲ್ಲ ಮಾಡ್ತಾರೆ, ಬಟ್ ಈ ಥರ ವಿಶಿಷ್ಟವಾಗಿದ್ದಂಥ ಪನ್ನೀರ್ ಪರೋಟ ನಾ ಮಾಡೀನಿ. ನೀವು ಕೊನೆವರೆಗೆ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡಲಾರ್ದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಚಾನಲ್ ಲೈಕ್ ಮಾಡಿರಿ, ಒಮ್ಮೆ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿರಿ ಹೆಂಗಾಗಿತ್ತಂತ. ನಿಮ್ಮ ನಿಮ್ಮ ಮನೆಯೊಳಗೆ ನಿಮ್ಮ ಮನೆಯೊಳಗೆ ಏನು ಹೇಳಿದರು ಹೇಳಿರಿ, ನನಗೂ ಖುಷಿ ಆಗ್ತೈತಿ. ಇದನ್ನು ಉಪ್ಪಿನಕಾಯಿ, ಮೊಸರು ಅಥವಾ ಸಾಸ್ ಜೊತೆಗೇ ತಿನ್ಬೋದು. Thanks for watching. ಎಲ್ಲರಿಗೂ ನಮಸ್ಕಾರ.